Hello friends, welcome back to my channel. Makara Sankranti ಹಬ್ಬಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಕಡೆಯಿಂದ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್. 3 ತಿಂಗಳ ಉಚಿತ ರೀಚಾರ್ಜ್. ಈ ರೀತಿಯಾಗಿ ನಿಮಗೆ ಮೆಸೇಜ್ಗಳು ಬಂದಿರಬಹುದು. ಹಲವಾರು ಗ್ರೂಪ್ಗಳಲ್ಲಿ ಈ ಮೆಸೇಜ್ ಒಂದು ಓಡಾಡ್ತಾ ಇರುತ್ತೆ, ಮತ್ತೆ ಪರ್ಸನಲ್ ಆಗಿ ತುಂಬಾ ಜನ ನಿಮಗೆ ಇದನ್ನ ಕಳಿಸಿರ್ತಾರೆ. ಹಾಗಿದ್ರೆ ಇದು ರಿಯಲ್ಲಾ ಅಥವಾ ಫೇಕಾ, ಹೇಗೆ ಇದನ್ನ ರೀಚಾರ್ಜ್ ಮಾಡ್ಕೊಳ್ಳೋದು, ಖಂಡಿತವಾಗ್ಲೂ ಇದರಿಂದ ರೀಚಾರ್ಜ್ ಆಗುತ್ತಾ, ಒಂದಷ್ಟು ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿ ಇರುತ್ತೆ. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ಕೋಬೇಡಿ. ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಮತ್ತೆ ಇದು ಪಕ್ಕಾ ಯೂಸ್ಫುಲ್ ಇನ್ಫಾರ್ಮೇಶನ್ ನಿಮಗೆ, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ತಂದೆ ತಾಯಿ ಪ್ರತಿಯೊಬ್ಬರಿಗೂ ನೀವು ತಿಳಿಸಬಹುದು. 749 ರೂಪಾಯಿ ಫ್ರೀ ರೀಚಾರ್ಜ್ ಮಾಡ್ಕೊಳ್ಳೋದು ಹೇಗೆ, 3 ತಿಂಗಳು ನೀವು ರೀಚಾರ್ಜ್ ಮಾಡಿಸೋದೇ ಅವಶ್ಯಕತೆ ಇರೋದಿಲ್ಲ. ಹಾಗಿದ್ರೆ ಇದೆಲ್ಲ ಹೇಗೆ, ನಿಜಾನ ಇಲ್ವಾ, ಕಂಪ್ಲೀಟ್ ಆಗಿ ತಿಳ್ಕೊಬಹುದು. ಅದಕ್ಕಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೋಡಿ, ನಿಮಗೆ ಈ ರೀತಿಯಾಗಿ ಒಂದು ಮೆಸೇಜ್ ರಿಸೀವ್ ಆಗಿರಬಹುದು. ನೋಡಿ, ನ್ಯೂ ಇಯರ್ ರೀಚಾರ್ಜ್ ಆಫರ್, ಹೊಸ ವರ್ಷದ ಸಂಭ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಎಲ್ಲರಿಗೂ ಕೂಡ 3 ತಿಂಗಳ ರೀಚಾರ್ಜ್ ಅನ್ನು ಅಂದರೆ ರುಪೀಸ್ 749 ರೂಪಾಯಿ ಸಂಪೂರ್ಣವಾಗಿ ಉಚಿತವಾಗಿ ನೀಡುತ್ತಿದೆ. ಆದ್ದರಿಂದ ಕೆಳಗೆ ನೀಡಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಇದೀಗ ರೀಚಾರ್ಜ್ನ ಪ್ರಯೋಜನವನ್ನು ಪಡೆದುಕೊಳ್ಳಿ. ಈ ಆಫರ್ ಸೀಮಿತ ಅವಧಿಗೆ ಮಾತ್ರ ಅಂತ ಬಂದಿರುತ್ತೆ. ಇದನ್ನ ನೀವು ಕೂಡ ಕ್ಲಿಕ್ ಮಾಡಿರ್ತೀರಾ ಅಥವಾ ನೀವು ಕೂಡ ನಿಮ್ಮ ಮೆಸೇಜಲ್ಲಿ ನೋಡಿರ್ತೀರಾ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮದು ಸ್ವಲ್ಪ ಪರ್ಸನಲ್ ಡೀಟೇಲ್ಸ್ ಕೇಳುತ್ತೆ. ಅದಾದಮೇಲೆ ನಿಮ್ದು ಯಾವುದು ಸಿಮ್ ಅಂತ ಕೇಳುತ್ತೆ. ಮತ್ತು ನೀವು ಇದನ್ನು 5 ಜನಕ್ಕೆ ಫಾರ್ವರ್ಡ್ ಮಾಡಬೇಕು, 5 ಜನಕ್ಕೆ ನೀವು ಕಳಿಸ್ಬೇಕು. ಆಗ ನಿಮಗೆ ಸಿದ್ದರಾಮಯ್ಯ ಅವರು ಫ್ರೀಯಾಗಿ ರೀಚಾರ್ಜ್ ಮಾಡ್ತಾರೆ. ನಿಮಗೆ 3 ತಿಂಗಳು ಫ್ರೀಯಾಗಿ ರೀಚಾರ್ಜ್, ನೆಟ್ ಇರುತ್ತೆ, ಕಾಲಿಂಗ್ ಇರುತ್ತೆ, SMS ಎಲ್ಲ ಇರುತ್ತೆ ಅಂತ ನೀವು ಮೆಸೇಜ್ ನೋಡಿರ್ತೀರಾ. ಮತ್ತು ಮನಸ್ಸಲ್ಲಿ ಏನಿರುತ್ತೆ, ನಮಗೆ ಸಿದ್ದರಾಮಯ್ಯ ಅವರು 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ, ಒಂದೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ, ಇದು ರೀಚಾರ್ಜ್ ಫ್ರೀ ಇರಬಹುದೇನೋ, ಅದಕ್ಕೆ ಈ ರೀತಿ ಮೆಸೇಜ್ ಬಂದಿರುತ್ತೆ, ಮೊಬೈಲ್ಗೆ ಬರ್ತಾ ಇದೆಯಲ್ಲ, ಇದನ್ನ ನಾವು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೀವು ಇದ್ರ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಿರ್ತೀರಾ. ಅದ್ರ ಡಾಟಾ ಎಲ್ಲ ಏನು ಕೇಳುತ್ತೆ, ನಿಮ್ಮ ಹೆಸರು, bank account number, mobile number ಅಥವಾ ಪರ್ಸನಲ್ ಡೀಟೇಲ್ಸ್ ಏನು ಕೇಳುತ್ತೆ ಅದನ್ನೆಲ್ಲ ಹಾಕ್ತೀರಾ. ಜೊತೆಗೆ 5 ಜನಕ್ಕೆ ಫಾರ್ವರ್ಡ್ ಮಾಡಿ ಅಂತ ಹೇಳುತ್ತೆ, ಅದನ್ನು ನೀವು ಫಾರ್ವರ್ಡ್ ಮಾಡ್ತೀರಾ. ಆದರೂ ಕೂಡ ನಿಮಗೆ ರೀಚಾರ್ಜ್ ಆಗಿರೋದಿಲ್ಲ. ಈ ರೀತಿ ಎಕ್ಸ್ಪೀರಿಯನ್ಸ್ ನಿಮಗೂ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದ್ರ ಬಗ್ಗೆ ನಾನು ಹೇಳಬೇಕು ಅಂದರೆ ಇದೊಂದು ಫೇಕ್ ನ್ಯೂಸ್ ಆಗಿರುತ್ತೆ. ಸಿಎಂ ಸಿದ್ದರಾಮಯ್ಯ ಅವರಾಗಿರಬಹುದು ಅಥವಾ ಕೇಂದ್ರ ಸರ್ಕಾರದಿಂದನೇ ಆಗಿರಬಹುದು, ಯಾರು ಕೂಡ ಫ್ರೀ ರೀಚಾರ್ಜನ್ನ ಮಾಡ್ತಾ ಇಲ್ಲ. ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಸಂಕ್ರಾಂತಿ ಆಫರ್ ಅಂತ ಬರುತ್ತೆ, ಹೊಸ ವರ್ಷ ಬಂತು ಅಂದರೆ ಹೊಸ ವರ್ಷದ ಆಫರ್ ಅಂತ ಬರುತ್ತೆ, ನೆಕ್ಸ್ಟು ಯುಗಾದಿ ಹಬ್ಬದ ಆಫರ್ ಅಂತ ಬರುತ್ತೆ. ಪ್ರತಿ ಸಲ ಏನಾದರೂ ಒಂದು ಹಬ್ಬ ಹರಿದಿನಗಳಿದ್ದಾಗ ಈ ರೀತಿಯಾಗಿ ಒಂದು ಮೆಸೇಜು, ಫೇಕ್ ಮೆಸೇಜ್ಗಳು ಬರುತ್ತಾ ಇರುತ್ತೆ. ಇದನ್ನು ದಯವಿಟ್ಟು ಯಾರು ನಂಬೋಕೆ ಹೋಗಬೇಡಿ, ಇದು ಸುಳ್ಳಾಗಿರುತ್ತೆ. ಇದರಲ್ಲಿ ಏನಪ್ಪಾ ಅಂದರೆ ಈ ರೀತಿ ಲಿಂಕ್ನ ನೀವು ಕ್ಲಿಕ್ ಮಾಡೋಕೆ ಹೋಗಬೇಡಿ. ನೋಡಿ, ಇದು ಸೈಬರ್ ಕ್ರೈಮ್ ಆಗಿರುತ್ತೆ. ಇವಾಗಂತೂ ಎಲ್ಲ ಕಡೆ ಡಿಜಿಟಲ್ ಡಿಜಿಟಲ್ ಅಂತ ಇರ್ತೀವಿ. ಫೋನ್ ಪೇ, ಗೂಗಲ್ ಪೇ ಆಗಿರಬಹುದು, ಪ್ರತಿಯೊಂದು ಕೂಡ ನಾವು ಆನ್ಲೈನ್ ಪೇಮೆಂಟ್ ಮುಖಾಂತರನೇ ಮಾಡ್ತಾ ಇರ್ತೀವಿ. ನಮ್ಮ ಮೊಬೈಲ್ ನಂಬರ್ಗಳಿಗೆ ಬ್ಯಾಂಕ್ ಡೀಟೇಲ್ಸ್ನ ನಾವು ಆ್ಯಡ್ ಮಾಡಿರ್ತೀವಿ. ಸೊ ಇವಾಗ ಎಲ್ಲ ಕಡೆ ಇಡೀ ಕರ್ನಾಟಕ ಆಗಿರಬಹುದು, ಇಡೀ ಇಂಡಿಯಾದಲ್ಲೇ ಡಿಜಿಟಲ್ ಇರೋದ್ರಿಂದ ಡಿಜಿಟಲ್ ಸ್ಕ್ಯಾಮ್ಗಳು ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದಾವೆ. ಅವರು ಜನರನ್ನ ಯಾವ ರೀತಿಯಾಗಿ ಮರಳು ಮಾಡಬಹುದು, ಯಾರ ಹೆಸರು ಹೇಳಿದ್ರೆ ಬೇಗ ಮರಳಾಗ್ತಾರೆ. ಈಗ ಸಿಎಂ ಸಿದ್ದರಾಮಯ್ಯ ಅವರು 5 Guarantee yojane ಕೊಡ್ತಾ ಇದ್ದಾರೆ, ಪ್ರತಿ ತಿಂಗಳು 2000 ರೂಪಾಯಿ ಹಣ ಕೊಡ್ತಿದ್ದಾರೆ. ಅವ್ರ ಹೆಸರು ಹೇಳ್ಬಿಟ್ರೆ ಇವ್ರು ಆರಾಮಾಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂತಾರೆ. ಅವರು ನಂಬ್ಕೊಂಡು ಅವ್ರ ಹೆಸರು ಹೇಳಿದ್ರೆ ನಂಬಿಟ್ಟು ಅವ್ರ ಡೀಟೇಲ್ಸ್ ನ ಆಡ್ ಮಾಡ್ತಾರೆ ಅಂತ ಅವ್ರಿಗೂ ಚೆನ್ನಾಗ್ ಗೊತ್ತು. ಸೊ ಕುತ್ಕೊಂಡ್ ಕಡೆನೆ ಅವರು ಜನರಿಗೆ ಟೋಪಿ ಹಾಕ್ತಾ ಇದ್ದಾರೆ. ಇಡೀ ಭಾರತದಲ್ಲೇ ಒಂದು ದೊಡ್ಡ ಗ್ಯಾಂಗ್ ಈ ರೀತಿಯಾಗಿ ಒಂದು ಕೆಲಸನ ಮಾಡ್ತಾ ಇದೆ. ಜನರು ಒಂದು ಸ್ಕ್ಯಾಮ್ ಬಗ್ಗೆ ಎಚ್ಚೆತ್ಕೋಬೇಕು ಅಂತ ನಮ್ಮ ರಾಜ್ಯ ಸರ್ಕಾರಗಳಾಗಿರ್ಬಹುದು, ಪೊಲೀಸರು ಕೂಡ ಆಗಾಗ ಮಾಹಿತಿಯನ್ನ ತಿಳಿಸ್ತಾ ಇರ್ತಾರೆ. ಈ ರೀತಿಯಾಗಿ ಡಿಜಿಟಲ್ ಸ್ಕ್ಯಾಮ್ಗಳು ನಡೀತಾ ಇರುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಪರ್ಸನಲ್ ಡಾಟಾಗಳನ್ನ ನೀವು ಶೇರ್ ಮಾಡ್ಕೋಬೇಡಿ, ಮೊಬೈಲ್ ನಂಬರ್ನ ಕೊಡಬೇಡಿ, ಪರ್ಸನಲ್ ಫೋಟೋಸ್ಗಳನ್ನ ನೀವು ಶೇರ್ ಮಾಡ್ಕೋಬೇಡಿ.
ಅದು ಕೂಡ ಫೇಕ್ ಆಗಿರುತ್ತೆ. ದಯವಿಟ್ಟು ಅಂಥದ್ದು ಯಾವುದನ್ನು ಕೂಡ ನೀವು ನಂಬೋದಿಕ್ಕೆ ಹೋಗಬೇಡಿ.
ಈ ರೀತಿಯಾಗಿ ಹಲವಾರು ನಮ್ಗೆ ಮಾಹಿತಿಗಳನ್ನ ತಿಳಿಸ್ತಾನೆ ಇರ್ತಾರೆ.
ಈ ರೀತಿ ಬರುತ್ತೆ, PM Kisan ಅಂತ ಇರುತ್ತೆ ಅಥವಾ ಗೃಹಲಕ್ಷ್ಮಿ ಅಂತ ಇರುತ್ತೆ.
ಮತ್ತೆ ಈ ರೀತಿಯಾಗಿ ಯಾವುದೇ ಆ್ಯಪ್ಗಳನ್ನ ಕೂಡ, ಅನಧಿಕೃತ ಆ್ಯಪ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಡಿ.
ಇದನ್ನು ನೀವು ಡೌನ್ಲೋಡ್ ಕೊಟ್ಕೊಂಡ್ರೆ, ಅಂದರೆ ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಿಮಗೆ ಅದು ಪ್ರಾಬ್ಲಮ್ ಆಗುತ್ತೆ.
ಗ್ರೂಪ್ಗಳಲ್ಲಿ ಮೆಸೇಜ್ ಬರುತ್ತೆ, APK ಫೈಲ್ಸ್ನ ನೀವು ಯಾವುದೇ ಕಾರಣಕ್ಕೂ ಡೌನ್ಲೋಡ್ ಮಾಡ್ಕೋಬಾರ್ದು.
ಆ ರೀತಿಯಾಗಿ ಸರ್ಕಾರದ ಕಡೆಯಿಂದ ಯಾವುದೇ ಸ್ಕೀಮ್ಗಳು ಇರುವುದಿಲ್ಲ.
ಇದು ಕಂಪಲ್ಸರಿ ಹೇಳ್ತಾ ಇರೋದು. ಯಾಕಂದ್ರೆ ಈ ರೀತಿಯ ಫೈಲ್ಸ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಂಡಾಗ ಅವರು ನಿಮ್ಮ ಪರ್ಸನಲ್ ಡಾಟಾಗಳನ್ನೆಲ್ಲ ಕೂಡ ತಗೊಂತಾರೆ. ನಿಮ್ಗೆ ಪರ್ಮಿಷನ್ ಕೇಳ್ತಾರೆ, ನಿಮ್ಮ ಮೊಬೈಲ್ ಕಾಲ್ಸ್ ಯೂಸ್ ಮಾಡ್ಕೊಳ್ಳೋದಿಕ್ಕೆ ಅಥವಾ ಮೆಸೇಜಸ್ಗಳನ್ನ ಯೂಸ್ ಮಾಡ್ಕೊಳ್ಳೋದಿಕ್ಕೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಯೂಸ್ ಮಾಡ್ಕೊಳ್ಳೋದಿಕ್ಕೆ ಅವ್ರು ಪರ್ಮಿಷನ್ ಕೇಳ್ತಾರೆ. ಕೆಲವರು ಗೊತ್ತಿದ್ದು ನೋ ಕೊಡ್ತಾರೆ, ಗೊತ್ತಿಲ್ಲದವರು ಎಲ್ಲದಕ್ಕೂ ಎಸ್ ಕೊಟ್ಕೊಂಡು ಹೋಗ್ತಾರೆ. ಆಗ ಅವರು ನಿಮ್ಮ ಅಕೌಂಟಲ್ಲಿರುವಂಥ ಪ್ರತಿಯೊಂದು ರೂಪಾಯಿನೂ ಕೂಡ ಕಟ್ ಮಾಡ್ಕೊಂತಾರೆ. ನಿಮ್ಗೆ ಗೊತ್ತೇ ಆಗೋದಿಲ್ಲ ನಿಮ್ಮ ಅಮೌಂಟು ಕಟ್ ಆಗಿದೆ, ಅವ್ರು ತಗೊಂಡಿದ್ದಾರೆ ಅಂತ. ಅಷ್ಟು ನೀಟಾಗಿ ಅವ್ರೀಗ ಸೈಬರ್ ಕ್ರೈಮ್ಗಳನ್ನ ಮಾಡ್ತಾ ಇದ್ದಾರೆ. ಇದು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಇತ್ತು, ಪ್ರತಿಯೊಬ್ಬರಿಗೂ ಕೂಡ ಯೂಸ್ಫುಲ್ ಆಗುತ್ತೆ, ತಿಳಿಸಿ ನೋಡಿ. ಗೌರ್ಮೆಂಟ್ ಕಡೆಯಿಂದ, ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಯಾವುದೇ ರೀತಿಯ ಫ್ರೀ ರೀಚಾರ್ಜ್ಗಳು ಇಲ್ಲ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಅಮೌಂಟ್ ಬರುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅಮೌಂಟ್ ಬರಲ್ಲ, ನಿಮ್ಮ ಅಮೌಂಟ್ ಎಲ್ಲ ಕೂಡ ಕಟ್ ಆಗ್ಬಿಡುತ್ತೆ. ಎಲ್ರಿಗೂ ಕೂಡ ಇದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.